ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿ congress ಪಕ್ಷದ ವತಿಯಿಂದ ಬೃಹತ್ ಪ್ರತಿಭಟನೆ. ಭಾರತ ಜೋಡೋ ನ್ಯಾಯ ಯಾತ್ರೆಯು ಆಸಾಂನಲ್ಲಿ ಸಾಗುತ್ತಿದ್ದ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ರಾಷ್ಟ್ರ ನಾಯಕ ಶ್ರೀ ರಾಹುಲ್ ಗಾಂಧಿ ಅವರ ಮೇಲೆ ನಡೆದ ಹಲ್ಲೆಯನ್ನು ಖಂಡಿಸಿ ನಗರದಲ್ಲಿ ಕೆಪಿಸಿಸಿ ಸದಸ್ಯರಾದ ಶ್ರೀ ರಾಬರ್ಟ್ ದದ್ದಾಪುರಿ ಹಾಗೂ ಜಿಲ್ಲಾ ಅಧ್ಯಕ್ಷರಾದ ಅಲ್ತಾಫ್ ಹಳ್ಳೂರ್ ಅವರ ನೇತೃತ್ವದಲ್ಲಿ ಬಿಜೆಪಿಯ ಕೃತ್ಯವನ್ನು ಖಂಡಿಸಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ನಂತರ ಕಲಾಭವನ ಮುಂಭಾಗದಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಪಾದಯಾತ್ರೆಯನ್ನು ಹಮ್ಮಿಕೊಂಡು ವಿವೇಕಾನಂದ ವೃತ್ತದವರೆಗೆ ತೆರಳಿ ಕೆಲ ಹೊತ್ತು ಪ್ರತಿಭಟಿಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಗುಂಡಾಗಿರಿ ಮಾಡ್ತಿರೋ ಬಿಜೆಪಿ ಕಾರ್ಯಕರ್ತರಿಗೆ, ಗುಂಡಾಗಿರಿ ಮಾಡ್ತಿರೋ ಬಿಜೆಪಿ ಕಾರ್ಯಕರ್ತರಿಗೆ, ರೌಡಿಸಂ ಮಾಡ್ತಿರೋ ಬಿಜೆಪಿ ಕಾರ್ಯಕರ್ತರಿಗೆ.
congress ಪಕ್ಷಕ್ಕೆ, ಸನ್ಮಾನ್ಯ ರಾಹುಲ್ ಗಾಂಧಿ ಅವರಿಗೆ, ಬಿಜೆಪಿ ಕಾರ್ಯಕರ್ತರ ದಬ್ಬಾಳಿಕೆಗೆ,
ಗುಂಡಾ ಬಿಜೆಪಿ ಕಾರ್ಯಕರ್ತರಿಗೆ. ಆಸಾಂನಲ್ಲಿ ರ್ಯಾಲಿ ಮಾಡುತ್ತಿರ್ತಕ್ಕಂಥ ರಾಹುಲ್ ಗಾಂಧಿ ಅವರ ಮೇಲೆ ಬಿಜೆಪಿ ಗುಂಡಾ ಕಾರ್ಯಕರ್ತರು ಹಲ್ಲೆ ಮಾಡಿದ್ದಕ್ಕೆ, ಮೋದಿ ನೇತೃತ್ವದ ಗುಂಡಾ ಬಿಜೆಪಿ ಕಾರ್ಯಕರ್ತರಿಗೆ, ಮೋದಿ ನೇತೃತ್ವದ ಬಿಜೆಪಿ ಗುಂಡಾ ಕಾರ್ಯಕರ್ತರಿಗೆ, ರಾಹುಲ್ ಗಾಂಧಿ ಅವರಿಗೆ, congress ಪಕ್ಷಕ್ಕೆ, congress ಪಕ್ಷಕ್ಕೆ, ರಾಹುಲ್ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ.
ಸನ್ಮಾನ್ಯ ರಾಹುಲ್ ಗಾಂಧಿ ಅವರಿಗೆ, ಸನ್ಮಾನ್ಯ ರಾಹುಲ್ ಗಾಂಧಿ ಅವರಿಗೆ, ಬಿಜೆಪಿ ಗುಂಡಾ ಸರ್ಕಾರಕ್ಕೆ, ಬಿಜೆಪಿ ಹಲ್ಲೆ ಮಾಡಿದಂತ ಗುಂಡಾ ಕಾರ್ಯಕರ್ತರಿಗೆ, congress ಪಕ್ಷಕ್ಕೆ, congress ಪಕ್ಷಕ್ಕೆ.
congress ಪಕ್ಷಕ್ಕೆ, congress ಪಕ್ಷಕ್ಕೆ, ರಾಹುಲ್ ಗಾಂಧಿ ಅವರಿಗೆ, ಗೂಂಡಾ ಬಿಜೆಪಿಗೆ, ಗೂಂಡಾಗಿರಿ ಮೆರೆಯುತ್ತಿರತಕ್ಕಂತಹ ಬಿಜೆಪಿ ಕಾರ್ಯಕರ್ತರಿಗೆ ಧಿಕ್ಕಾರ, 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 ಧಿಕ್ಕಾರ. Down, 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 down. Congress ಪಕ್ಷಕ್ಕೆ, congress ಪಕ್ಷಕ್ಕೆ, ರಾಹುಲ್ ಗಾಂಧಿ ಅವರಿಗೆ.
ಗೂಂಡಾ ಬಿಜೆಪಿ ಕಾರ್ಯಕರ್ತರಿಗೆ 5600 ಕಿಲೋಮೀಟರ್ ರ್ಯಾಲಿ ಮಾಡತಕ್ಕಂತ ನಮ್ಮ ರಾಷ್ಟ್ರ ನಾಯಕ ರಾಹುಲ್ ಗಾಂಧಿ ಅವರ ಮೇಲೆ ಮೋದಿ ನೇತೃತ್ವದ ಏನೊಂದು ಗುಂಡಾ ಸರ್ಕಾರ ಅವರು ಬಿಜೆಪಿ ಕಾರ್ಯಕರ್ತರ ಬಿಟ್ಟು ಮಾಡಿದ ಹಲ್ಲೆ ಮಾಡತಕ್ಕಂತ ಖಂಡನೆಯನ್ನ ಇವತ್ತು ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ congress ಸಮಿತಿ ವತಿಯಿಂದ ಧಾರವಾಡದಲ್ಲಿ ಉಗ್ರವಾದಂತಹ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಬಿಜೆಪಿಯ ಮೋದಿ ನೇತೃತ್ವದ ಗುಂಡಾ ಸರ್ಕಾರಕ್ಕೆ, ಬಿಜೆಪಿಯ ಮೋದಿ ನೇತೃತ್ವದ ಗುಂಡಾ ಸರ್ಕಾರಕ್ಕೆ, ಬಿಜೆಪಿಯ ಮೋದಿ ನೇತೃತ್ವದ ಗುಂಡಾ ಸರ್ಕಾರಕ್ಕೆ, ಬಿಜೆಪಿಯ ನೇತೃತ್ವದ ಮೋದಿ ಗುಂಡಾ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. congress ಪಕ್ಷಕ್ಕೆ, congress ಪಕ್ಷಕ್ಕೆ, ರಾಹುಲ್ ಗಾಂಧಿ ಅವರಿಗೆ.
ಗುಂಡಾಗಿರಿ ಮಾಡ್ತಿರೋ ಬಿಜೆಪಿ ಕಾರ್ಯಕರ್ತರಿಗೆ, ಬಿಜೆಪಿ ಕಾರ್ಯಕರ್ತರಿಗೆ, ಗುಂಡಾಗಿರಿ ಮಾಡ್ತಿರೋ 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 ಬಿಜೆಪಿ ಕಾರ್ಯಕರ್ತರಿಗೆ.
ಕರ್ನಾಟಕ ಪ್ರದೇಶ congress ಸಮಿತಿಯ ಅಧ್ಯಕ್ಷರಾದಂತ ಸನ್ಮಾನ್ಯ ಡಿಕೆ ಶಿವಕುಮಾರ್ ಸಾಹೇಬರ ಆದೇಶದ ಮೇರೆಗೆ ಇವತ್ತು ಕರ್ನಾಟಕದಾದಂತ ನಮ್ಮ ರಾಷ್ಟ್ರ ನಾಯಕ ರಾಹುಲ್ ಗಾಂಧೀಜಿಯವರು ಭಾರತ್ ಜೋಡೋ ದೇಶದ ಸಮಗ್ರತೆ ಏಕತೆಗಾಗಿ ತಮ್ಮದೇ ಆದಂತಹ ಹೋರಾಟವನ್ನ ಜನಜಾಗೃತಿ ಮೂಡಿಸುವ ಮುಖಾಂತರ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಅದನ್ನ ಇವತ್ತು ಮೋದಿ ನೇತೃತ್ವದ ಕೇಂದ್ರ ಬಿಜೆಪಿ ಸರ್ಕಾರ ಸಹಿಸದೆ ಆಸಾಂನಲ್ಲಿ ಅವರ ಗುಂಡಾ ಕಾರ್ಯಕರ್ತರ ನೇತೃತ್ವದಲ್ಲಿ ಹಲ್ಲೆಯನ್ನು ಮಾಡಿರುವುದನ್ನು ಇವತ್ತು ಖಂಡಿಸಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ congress ಸಮಿತಿಯ ನೇತೃತ್ವದಲ್ಲಿ ಇವತ್ತು ನಮ್ಮ ಅಲ್ತಾಫ್ ಹಳ್ಳೂರವರ ನೇತೃತ್ವದಲ್ಲಿ ಉಗ್ರವಾದಂತಹ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ.
ನ್ಯಾಯ ಜೋಡೋ ಯಾತ್ರೆಯನ್ನ ಜನರ ಜಾಗೃತಿಗೊಳಿಸಲು ಇವತ್ತೆಲ್ಲ congress ಮುಖಂಡರ ನೇತೃತ್ವದಲ್ಲಿ ಸುಮಾರು 6500 ಕಿಲೋಮೀಟರ್ ಅಷ್ಟು ಪಾದಯಾತ್ರೆಯನ್ನ ಆಸಾಂನಿಂದ ಮುಂಬೈವರೆಗೆ ಹಮ್ಮಿಕೊಂಡಿದ್ದನ್ನ ಅವರಿಗೇನಿವತ್ತು ಜನ ಬೆಂಬಲ ದೊರಕ್ತಾ ಇದೆ, ಅದನ್ನು ಸಹಿಸದೆ ಇವತ್ತು ಮೋದಿ ನೇತೃತ್ವದ ಸರ್ಕಾರ ಅವರ ಬಿಜೆಪಿಯ ಗೂಂಡಾ ಕಾರ್ಯಕರ್ತರನ್ನ ಬಿಟ್ಟು ಇವತ್ತು ನಮ್ಮ ರಾಷ್ಟ್ರ ನಾಯಕ ರಾಹುಲ್ ಗಾಂಧಿ ಅವರ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಇವತ್ತು ನಮ್ಮ ಎಲ್ಲ congress ಮುಖಂಡರು ಕರ್ನಾಟಕದ್ದಾದಂತ ಉಗ್ರವಾದಂತ ಪ್ರತಿಭಟನೆಯನ್ನ ಮಾಡುವ ಮುಖಾಂತರ ಬಿಜೆಪಿಗೆ ಎಚ್ಚರಿಕೆಯ ಸಂದೇಶವನ್ನ ಮುಟ್ಟಿಸ್ತಾ ಇದ್ದಾರೆ. ಬಿಜೆಪಿಗೆ ಇವತ್ತು ಈ congress ಪ್ರತಿಭಟನೆ ಎಚ್ಚರಿಕೆ ಗಂಟೆ ಆಗಲಿ ಅಂತ ಹೇಳ್ಕಾಸ ಇವತ್ತು ನಾನು ಹೇಳ್ಬಯಸ್ತೇನೆ. ಗೂಂಡಾ ಬಿಜೆಪಿ ಕಾರ್ಯಕರ್ತರಿಗೆ, ಬಿಜೆಪಿ ಗೂಂಡಾ ಕಾರ್ಯಕರ್ತರಿಗೆ, ಬಿಜೆಪಿ ಗೂಂಡಾ ಕಾರ್ಯಕರ್ತರಿಗೆ, ರಾಹುಲ್ ಗಾಂಧಿ ಅವರ ಮೇಲೆ ಹಲ್ಲೆ ಮಾಡತಕ್ಕಂಥ ಬಿಜೆಪಿ ಗೂಂಡಾ ಕಾರ್ಯಕರ್ತರಿಗೆ, ಬಿಜೆಪಿ ಗೂಂಡಾ ಕಾರ್ಯಕರ್ತರಿಗೆ ಆಸಾಂನಲ್ಲಿ ನಡೆಯುತ್ತಿರುವ ರಾಹುಲ್ ಗಾಂಧಿ ಅವರ ಪಾದಯಾತ್ರೆಯನ್ನು ಹತ್ತಿಕ್ಕುತ್ತಿರುವ ಬಿಜೆಪಿ ಗೂಂಡಾ ಕಾರ್ಯಕರ್ತರಿಗೆ, ಬಿಜೆಪಿ ಸರ್ಕಾರಕ್ಕೆ.
ಮೈಕ್ ಕೊಡ್ರಿ, ಮೈಕ್.
ಬಿಡ್ರಿ. congress ಮುಖಂಡರು ಹಾಗೂ ಅಧ್ಯಕ್ಷರ ಮುಖಂಡತ್ವದಲ್ಲಿ ಇವತ್ತು ನಮ್ಮ ಪ್ರದೇಶ congress ಸಮಿತಿ ಅಧ್ಯಕ್ಷರಂತ ಸನ್ಮಾನ್ಯ DK Shivakumar ಅವರ ಆದೇಶದ ಮೇರೆಗೆ ನಮ್ಮ ರಾಷ್ಟ್ರ ನಾಯಕ ರಾಹುಲ್ ಗಾಂಧಿ ಅವರ ಮೇಲೆ ಇವತ್ತೇನು ಆಸಾಂನಲ್ಲಿ ಗೂಂಡಾ ಬಿಜೆಪಿ ಕಾರ್ಯಕರ್ತರು ಹಲ್ಲೆಯನ್ನು ಮಾಡಿದ್ದಾರೆ, ಅದನ್ನು ಖಂಡಿಸಿ ಇವತ್ತು ಧಾರವಾಡದಲ್ಲಿ ನಾವು ಉಗ್ರವಾದಂತಹ ಪ್ರತಿಭಟನೆಯನ್ನ ನೇತೃತ್ವವನ್ನ ನಮ್ಮ ಅಧ್ಯಕ್ಷರಂತ ಸನ್ಮಾನ್ಯ ಅಲ್ತಾಫ್ ಹಳ್ಳೂರವರು ನೇತೃತ್ವವನ್ನು ವಹಿಸಿದ್ದಾರೆ. ಈಗ ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಒಂದು ಪ್ರಾಸ್ತಾವಿಕವಾಗಿ ನಮ್ಮ ಕೆಪಿಸಿಸಿಯ ಸದಸ್ಯರಾದಂತ ಸನ್ಮಾನ್ಯ ರಾವಣ ದತ್ತಾಪುರ ಅವರಿಂದ ಮಾತಾಡಬೇಕು.
ಧಾರವಾಡ ಮಹಾನಗರ ಜಿಲ್ಲಾ congress ಸಮಿತಿಯ ಅಧ್ಯಕ್ಷರಾದಂಥ ಅಲ್ತಾಫ್ ಹಳ್ಳೂರವರ ನೇತೃತ್ವದಲ್ಲಿ ಇವತ್ತು ಧಾರವಾಡ ಗ್ರಾಮೀಣ ಹಾಗೂ ಹುಬ್ಳಿ ಧಾರವಾಡ ಮಹಾನಗರ ಜಿಲ್ಲಾ congress ಸಮಿತಿಯ ಸಂಯುಕ್ತವಾಗಿ ಈ ಪ್ರತಿಭಟನೆ ಹಾಲಿ ಸಂಸದರಾದಂಥ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರ ಬಸ್ಸಿನ ಮೇಲೆ ಬಿಜೆಪಿ ಕಾರ್ಯಕರ್ತರು ಗುಂಡಾವರ್ತನೆಯನ್ನ ತೋರಿ ಕಲ್ಲು ಒಗೆದು ಇವತ್ತು ಅವ್ರ ಮೇಲೆ ಹಲ್ಲೆಗೆ ಯತ್ನವನ್ನ ಮಾಡಿದ್ದಾರೆ. ಅದನ್ನ ಖಂಡಿಸಿ ಇವತ್ತು ನಮ್ಮ ಪ್ರತಿಭಟನೆಯಲ್ಲಿ ಗ್ರಾಮೀಣ ಜಿಲ್ಲಾ congress ಅಧ್ಯಕ್ಷರಿದ್ದಾರೆ, ಸಿಟಿ ಜಿಲ್ಲಾ congress ಅಧ್ಯಕ್ಷ ಅಂತ ಸನ್ಮಾನ್ಯ ಅಲ್ತಾಫ್ ಹಳ್ಳೂರ್ ಅವರಿದ್ದಾರೆ, ಮಾಜಿ ಸಂಸದ ಅಂತ ಸರದಿ ಅವರಿದ್ದಾರೆ, ಡಂಗನವರವರಿದ್ದಾರೆ, ಸುರೇಶ್ ಸವಣೂರ್ ಅವರಿದ್ದಾರೆ, ಸೇವಾದಳದವರಿದ್ದಾರೆ, ಜುಟ್ಟಲ್ಲಿದ್ದಾರೆ, ಶರಣಪ್ಪ ಅವರಿದ್ದಾರೆ, ಮಹಿಳಾ congress, SC ST ಘಟಕ, ಸೇವಾದಳ ಎಲ್ಲರೂ ಇಲ್ಲಿ ಇವತ್ತು ನೀವು ಬಂದಿರಿ, ಅಭಿಮಾನಿಗಳು ಬಂದಿರಿ, ಎಲ್ಲಾ ಬ್ಲಾಕ್ ಅಧ್ಯಕ್ಷರಿದ್ದೀರಿ. ಇಲ್ಲೇ ನಮ್ಮ ರಜತ್ ಉಳ್ಳಾಡಿಮಠ್, ಬಸವರಾಜ್, ಜಗದೀಶ್ ಉಪ್ಪಿನ್, ಸೇವಾದಳದ ಅಗ್ರ ನಾಯಕಿ ಹೂಗಾರವರು ಎಲ್ಲರೂ ಇಲ್ಲಿ ಅದಿರಿ, ಹಿರೇಗೌಡರದಿರಿ. ಎಲ್ಲರಿಗೂ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಇವತ್ತು ಬಿಜೆಪಿ ರಾಹುಲ್ ಗಾಂಧಿಯವರ ಬಸ್ಸಿನ ಮೇಲೇನು ಕಲ್ಲು ತೂರ್ತಿ ಹಲ್ಲೆಗೆ ಯತ್ನವನ್ನ ಮಾಡಿದರು. ಇದು ಕೇವಲ ಬಸ್ಸಿನ ಮೇಲೆ ಒಗೆದ ಕಲ್ಲಲ್ಲ, ನಮ್ಮ ಪ್ರಜಾಪ್ರಭುತ್ವದ ಆಶಯಗಳ ಮೇಲೆ ಒಗೆದಂತ ಕಲ್ಲು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದ ಮೇಲೆ ಆದಂತ ಹಲ್ಲೆ. ಇದು ನ್ಯಾಯ ಯಾತ್ರೆ ಇತ್ತು ನಮ್ದು. ಭಾರತ ಜೋಡೋ ನ್ಯಾಯಕ್ಕಾಗಿ ಮಾಡುವಂತ ಯಾತ್ರೆಯ ಮೇಲೆ ಇವತ್ತು ಬಿಜೆಪಿ ಗುಂಡಾಗಳು ಗುಂಡಾವರ್ತನೆಯನ್ನ ತೋರ್ತಾರ ಅಂತ ಹೇಳಿದ್ರೆ ಇದು ಖಂಡನೀಯ. ಇದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೇಲೆ ಬಿಜೆಪಿಗೆ ನಂಬಿಕೆ ಇಲ್ಲ ಅಂತ ಹೇಳಿ ಇವತ್ತಿನ ದಿವಸ ಅದು ತೋರಿಸ್ತಾ ಇದೆ. ಬಿಜೆಪಿಯವರ ವರ್ತನೆ ಹೇಗಿದೆ ಅಂತ ಹೇಳಿದ್ರೆ, ಮುಹ್ ಮೇ ರಾಮ್ ರಾಮ್ ಬಗಲ್ ಮೇ ಚೂರಿ. ಅವ್ರು ಹೇಳ್ತಾರ ರಾಮನಾಮ ಪದಿಸ್ತಾರ, ಬಟ್ ಅದ್ರ ಒಂದು ಪಾಲನೆ ಮಾಡೋದಿಲ್ಲ. ಇವತ್ತು ಮಲತಾಯಿ ಹೇಳಿದ್ಲಂತ ಹೇಳಿ ಶ್ರೀರಾಮಚಂದ್ರ ಇವತ್ತು ವನವಾಸಕ್ಕೆ ಹೋದ್ರು. ಇವತ್ತೆಲ್ಲ ಟಿವಿಯಲ್ಲಿ ನೀವು ನೋಡ್ತೀರಿ, ಇದನ್ನ ರಾಜಕೀಕರಣ ಮಾಡಿ ಬಿಜೆಪಿ ಮಾಡಿಬಿಟ್ಟಾರೆ. ಇದನ್ನು ಎಲ್ಲರಿಗೂ ಸಲ್ಲಬೇಕಾದ ರಾಮ ಇವತ್ತು ಬಿಜೆಪಿ ರಾಮ ಆಗ್ಬಿಟ್ಟಾನ ಇವತ್ತು. ಇದು ಖಂಡನೀಯ. ನಾವು ಕಾಂಗ್ರೆಸ್ಸಿಗರು ರಾಮನ್ ಎಂದು ನಾವು ವಿರೋಧ ಮಾಡಿಲ್ಲ. ನಾವು ಬಸವಣ್ಣವ್ರ ನಾಡಿನವರು, ನಾವು ನಮಗೆಲ್ಲರೂ ಬೇಕು, ಎಲ್ಲಾ ಜಾತಿಯವರು ಬೇಕು, ಎಲ್ಲಾ ಧರ್ಮದವ್ರು ಬೇಕು. ಇದನ್ನು ಬಿಜೆಪಿಯವರು ಅತಿಕ್ರಮಣ ಮಾಡಿದ್ದನ್ನು ನಾವು ಖಂಡನೆ ಮಾಡೋದು. ಇವತ್ತೇನು ಅವ್ರು ಹಲ್ಲೆ ಮಾಡ್ಯಾರ ಅದು ಖಂಡನೀಯ. ಈಗ ನಾ ಪ್ರಾಸ್ತಾವಿಕವಾಗಿ ಇದನ್ನು ತಿಳಿಸಿ, ಈಗ ನಮ್ಮನ್ನು ಉದ್ದೇಶಿಸಿ ಹಿರಿಯರಾದ
ಬಂಧುಗಳೇ, ಭಾರತ ಇದು ತ್ಯಾಗದ ಭೂಮಿ, ಪ್ರೀತಿಯ ಭೂಮಿ, ಅಹಿಂಸೆಯ ಭೂಮಿ. ಹಿಂಸೆಗೆ ಇಲ್ಲಿ ಸ್ಥಾನಮಾನ ಇಲ್ಲ. ಚಾಹೆ ಫೂಲ್ ಬರ್ಸೆ ಯಾ ಪತ್ಥರ್, ಹಮೇ ಆಗೆ ಬಡ್ನಾ ಹಿ ಹೈ, ಹಮೇ ಆಗೆ ಬಡ್ನಾ ಹಿ ಹೈ, ದೇಶ ಕೋ ಆಗೆ ಬಢಾನಾ ಹೈ ಅಂತೇಳಿ ಒಂದು ಸಂಕಲ್ಪದಿಂದ ರಾಹುಲ್ ಗಾಂಧೀಜಿಯವರು ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗಿನ ಈ ಪ್ರವಾಸವನ್ನು ಮುಗಿಸಿದ ಮೇಲೆ ಮತ್ತೆ ನ್ಯಾಯದ ಹೋರಾಟಕ್ಕಾಗಿ ಇವತ್ತೇನ್ ಬರ್ತಾ ಇದ್ದಾರೆ. ಆಸಾಂದಲ್ಲಿ ಯಾಕೆ ಹೊಟ್ಟೆ ಕಿಚ್ಚೋ ಗೊತ್ತಿಲ್ಲ. ಆಸಾಂದಲ್ಲಿರ್ತಕ್ಕಂಥ ಅಲ್ಲಿ ಸರ್ಕಾರ, congress ಸರ್ಕಾರ ಇಲ್ಲ, ಅಲ್ಲಿ ಆ ಬಿಜೆಪಿ ಸರ್ಕಾರದ ತಮ್ಮ ಹುಡುಗರನ್ನ ಬಿಟ್ಟು, ಹುಚ್ಚು ಹುಡುಗರನ್ನ ಬಿಟ್ಟು ಇವತ್ತ ಅವರ ಪ್ರವಾಸದ ಕಾಲದಲ್ಲಿ ಕಲ್ಲು ಎಸಿತಕ್ಕಂತ ಏನು ಕೆಟ್ಟ ಕೆಲಸವನ್ನು ಮಾಡಿದ್ದಾರೆ. ನಿಜವಾಗಿಯೂ ಕೂಡ ಎಲ್ಲ ಕಡೆಗೆ congress ಕಾರ್ಯಕರ್ತರು ಇಡೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತದಲ್ಲಿ ಆ ಕೃತಿಯನ್ನ ಖಂಡಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ದು ಇದು ಅಂತ ನಾನು ಭಾವನೆ ಮಾಡ್ಕೋತಿದ್ದೀನಿ. ಒಂದು ಪ್ರೀತಿಯಿಂದ ಹಂಚ್ಕೊಂಡು ಹೋಗೋಣ ಅಲ್ಲ, ಮೈ ಪ್ಯಾರ್ ಕೆ ಬಾಜಾರ್ ಮೇ ನಫರತ್ ಕೋ ಢೂಂಢ್ ರಹಾ ಹೂಂ ಅಂತ ಅಲ್ಲ, ಇದು ನಫರತ್ ಅಂತಕ್ಕಂಥದ್ದು ಏನದಲ್ಲ, ಯಾವ ತಿರಸ್ಕಾರ ಅಂತಕ್ಕಂಥದ್ದು ಏನಲ್ಲ, ಹೇಟ್ರೇಟ್ ಅಂತಕ್ಕಂಥದ್ದನ್ನೆಲ್ಲ ಬಿಟ್ರಿಪ್ಪ, ಎಲ್ಲರೂ ಪ್ರೀತಿಯಿಂದ ಇರೋಣ, ಸಹಬಾಳ್ವೆಯಿಂದ ಬಾಳೋಣ ಅಂತ ಹೇಳಿ ಆ ಪುಣ್ಯಾತ್ಮ ಇಷ್ಟೆಲ್ಲ ಸಂಕಷ್ಟಗಳನ್ನು ಎದುರಿಸಿಕೊಂಡುಕೊಂಡು ಏನು ಅವ್ರ ಅಜ್ಜಿಗೆ ಕಾಡಿದ್ರೆ ನೀವು, ತಂದೆ ಕಾಡಿದ್ರೆ ನೀವು, ಈಗ ಮಕ್ಕಳನ್ನು ಕೂಡ ಕಾಡ್ತಾ ಇದ್ರಲ್ಲ, ಏನ್ ಮಾಡಿದಾರೆ ಅವ್ರು ಹೇಳ್ರಿ? ಈ ದೇಶಕ್ಕಾಗಿ ಮಾಡಿದಂತ ತಪ್ಪೇನು ನೀವು ಹೇಳಿದ್ರಿ ಅಂತಂದ್ರೆ, ತ್ಯಾಗ ಮಾಡಿದವರು, ತಪಸ್ಸು ಮಾಡಿದವರು, ಜೀವನ ಕೊಟ್ಟಿರ್ತಕ್ಕಂಥ ಪರಿವಾರದಿಂದ ಬಂದಿರತಕ್ಕಂಥ ರಾಹುಲ್ ಗಾಂಧೀಜಿಯವರು ಏನು ಈ ಸಂದೇಶವನ್ನು ತೆಗೆದುಕೊಂಡು ಹೊರಟಾರ. ನಾ ಹೇಳ್ತೀನಿ, ಎಲ್ಲಾ ಕಡೆಗೂ ಕೂಡ ಪ್ರೇಮದಿಂದ ಅವರನ್ನ ಬರಮಾಡಿಕೊಳ್ಬೇಕೇ ವಿನಃ ನೀವು ಕಲ್ಲಿನಿಂದ ಸ್ವಾಗತ ಮಾಡೋದನ್ನ congress ಪಕ್ಷ ಇಡೀ ಭಾರತದಲ್ಲಿ ಇದನ್ನ ಖಂಡನೆ ಮಾಡ್ತದೆ. ಒಂದ್ ವೇಳೆ ಇಂಥದೇ ಕೃತ್ಯ ನಡೀತು ಅಂತಂದ್ರೆ ಬಹುಶಃ ಅರಾಜಕತೆಗೆ ನೀವು ನಾಂದಿ ಹಾಕ್ದಂಗಾಗ್ತದೆ. ಎಚ್ಚರಿಕೆಯಿಂದ ಇರಬೇಕು. ಸ್ವಾಗತ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ಕೂಡ ನೀವು ಸುಮ್ಮನಿರ್ಬೇಕು. ಕಲ್ಲು ಹೊಡಿತಕ್ಕಂಥ ಈ ರಾಕ್ಷಸಿ ಕೃತ್ಯ ಏನದ ಅದನ್ನ congress ಪಕ್ಷ ಬಲವಾಗಿ ಖಂಡಿಸ್ತದ. ಬಂಧುಗಳೇ, ಪ್ರೇಮ ಹರಿಸ್ತಕ್ಕಂಥವರ ರಸ್ತೆ ಒಳಗ ನೀವು ಹೂ ಹಾಕ್ದಿದ್ರು ಅಷ್ಟೇ ಹೋತು, ಸ್ವಾಗತ ಮಾಡ್ರಿ. ಸ್ವಾಗತ ಮಾಡ್ಲಿಲ್ಲ ಅಂದ್ರೂ ಕೂಡ ಪ್ರೇಮದಿಂದ ಅವರು ಬರಮಾಡಿಕೊಡ್ರಿ. ಪ್ರೇಮ ಸಂದೇಶವನ್ನು ಸಾರ್ತಕ್ಕಂಥ ರಾಹುಲ್ ಗಾಂಧೀಜಿಯವರ ಮೇಲೆ ಈ ಕೃತ್ಯ ಏನದ ನಿಜವಾಗಿ ಕೂಡ congress ಪಕ್ಷ ಬಲವಾಗಿ ಖಂಡಿಸ್ತದ ಅಂತಕ್ಕಂಥ ಮಾತನ್ನೇ, ಎಚ್ಚರಿಕೆ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದೇ ಪರಂಪರೆ ನೀವು ಪ್ರಾರಂಭ ಮಾಡಿದಿರಿ ಅಂತಂದ್ರೆ ದೇಶದಲ್ಲಿ ಶಾಂತಿ ಹಾಳಾಗಿ ಹೋಗ್ತದೆ. ಶಾಂತಿ ಸ್ಥಾಪನೆ ನಿಮ್ದು ಗುರಿಯಾಗಿತ್ತು ಅಂತಂದ್ರೆ ದಯವಿಟ್ಟು ಇಂಥ ಗುಂಡಾಗಳ ಮೇಲೆ ಹತೋಟಿ ಇಡಬೇಕು ಅಂತಕ್ಕಂಥ ಎಚ್ಚರಿಕೆ ಮಾತನ್ನು ಕೂಡ ಹೇಳಿ, congress ಕಾರ್ಯಕರ್ತರು ಬಹಳ ಉತ್ಸಾಹದಿಂದ ಇದರಲ್ಲಿ ಭಾಗವಹಿಸಿದ್ದಾರೆ. ತಾಯಂದಿರು ಬಂದಿದ್ದೀರಿ, ಎಲ್ಲ ಭಾಗದಿಂದ ಬಂದಿರಿ. ಇದೊಂದು ದೊಡ್ಡ ಪ್ರಮಾಣದಲ್ಲಿ ಮಾಡಬಹುದಾಗಿತ್ತು, ಆದರೆ ಯಾರಿಗೂ ತೊಂದರೆ ಕೊಡಬಾರದು ಅನ್ನೋ ಸಂಕಲ್ಪದಿಂದ ದದ್ದಾಪುರಿಯವರು, congress ಪಾರ್ಟಿಯವರು ಬಹಳ ಬಹಳ ಶಾಂತಿಯಿಂದ, ಸೌಹಾರ್ದದಿಂದ ಈ ಕಾರ್ಯಕ್ರಮ ಮಾಡಿದ್ದಾರೆ. ನಿಜವಾಗಿ ಕೂಡ ತಾವೆಲ್ಲರೂ ಜಾಗೃತರಾಗಬೇಕು. ನಾವು ಜಾಗೃತ ಆಗಲಿಲ್ಲ ಅಂತಂದ್ರೆ ಬಹುಶಃ ಅವ್ರದೇ ಈ ಅಟ್ಟಹಾಸ ನಡೀತದೆ. ಅದನ್ನ ಮೆಟ್ಟು ಹಾಕ್ತಕ್ಕಂಥ ಕೆಲಸ ನಾವು ಮಾಡ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಬಹಳ ಪ್ರೀತಿಯಿಂದ ನೀವೆಲ್ಲ ಇಂಥ ಬಿಸಿಲಲ್ಲಿ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರಿ. ನಿಮಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಗ್ರಾಮೀಣ congress, ಮಹಿಳಾ congress ವತಿಯಿಂದ ರಾಹುಲ್ ಗಾಂಧಿ ಅವರ ಮೇಲೆ ಹಲ್ಲೆ ಮಾಡಿದ ಕಾರಣಕ್ಕಾಗಿ ಇಲ್ಲಿ ಉಗ್ರ ಪ್ರತಿಭಟನೆಯನ್ನು ರಾಬರ್ಟ್ ದತ್ತಾಪುರಿ ಸರ್ ಅವರು ಪ್ರತಿಭಟನೆಯನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಈ ಪ್ರತಿಭಟನೆಗೆ ಎಲ್ಲಾ ಕಡೆಯಿಂದ ಬಂದಂತ ನನ್ನ ಸಹೋದರ ಸಹೋದರರಿಗೆಲ್ಲ ವಂದಿಸುತ್ತಾ, ರಾಬರ್ಟ್ ದತ್ತಾಪುರಿ ಅವರಿಗೂ ಕೂಡ ಸ್ವಾಗತವನ್ನು ಹೇಳುತ್ತಾ, ಹಾಗೂ ಅಲ್ತಾಫ್ ಹಳ್ಳೂರ್ ಸರ್ ಹಾಗೂ ಸನ್ನಿಧಿ ಸರ್ ಹಾಗೂ ಇಲ್ಲಿ ಎಲ್ಲರೂ ಬಂದಂತವ್ರಿಗೆಲ್ಲರಿಗೂ ನಮಸ್ಕರಿಸುತ್ತಾ, ಈಗ ರಾಹುಲ್ ಗಾಂಧಿ ಅವರ ಮೇಲೆ ಹಲ್ಲೆ ಮಾಡಿದ್ರಿಂದ ನಾವೆಲ್ಲ ಉಗ್ರ ಪ್ರತಿಭಟನೆ ಮಾಡ್ತಾ ಇದೀವಿ. ಬಿಜೆಪಿ ಕಾರ್ಯಕರ್ತರಿಗೆ ಧಿಕ್ಕಾರ ಹೇಳುತ್ತಾ ರೋಡಲ್ಲಿ ಪ್ರತಿಭಟನೆ ಮಾಡ್ತಿದೀವಿ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಒಂದು ಉದ್ದೇಶದಿಂದ ಇವತ್ತಿನ ದಿವಸ ನಮ್ಮ ಪ್ರತಿಭಟನೆ ನಮಗೆ ಈ ನ್ಯಾಯಯಾತ್ರೆಯನ್ನ ಹತ್ತಿಕ್ಬೇಕು ಅನ್ನುವಂತ ಒಂದು ಕೆಟ್ಟ ಸಂಸ್ಕೃತಿಯನ್ನು ಇವತ್ತಿನ ದಿವಸ ಬಿಜೆಪಿ ಮಾಡ್ತಾ ಇದೆ. ಅದರ ನಿಮಿತ್ತ ನಾವು ದೇಶಾದ್ಯಂತ ಉಗ್ರ ಪ್ರತಿಭಟನೆಯನ್ನ ಮಾಡೋದ್ರ ಮುಖಾಂತರ ನಾವು ಇವತ್ತಿನ ದಿವಸ ಅವ್ರನ್ನ ಎಚ್ಚರಿಸ್ತಾ ಇದ್ದೇವೆ. ಈ ಗುಂಡಾ ಸಂಸ್ಕೃತಿಗೆ ಭವಿಷ್ಯ ಇಲ್ಲ, ಇದನ್ನ ಮಾಡಬೇಡ್ರಿ, ಇದು ನೀವು ಮುಂದಿನ ಎಲೆಕ್ಷನ್ ನಿಮ್ಮ ಮನೆಗೆ ಕಳಿಸುವಂತ ಯೋಜನೆಯನ್ನ ನಮ್ಮ ನಾಯಕರು ಮಾಡ್ತಾರ, ಅದ್ರಾಗ ಯಶಸ್ವಿ ಆಗ್ತಾರ ಅಂತ ಹೇಳಿ ಅವ್ರಿಗೆ ಹಾರೈಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ congress.
ಸಂದರ್ಭದಲ್ಲಿ ತಾವು ಏನೋ ಒಂದು ಗುಂಡಾವರ್ತನೆಯನ್ನು ತೋರಿದ್ದೀರಿ, ಇದು ಸರಿಯಲ್ಲ. ತಾವು ಇದೇ ರೀತಿ ನಾವು ಮುಂದುವರೆದ್ರ ನಾವು ಸಹಿತ congress ಪಕ್ಷದ ಎಲ್ಲ ಕಾರ್ಯಕರ್ತರು ತಮಗ.